Hello ಸ್ನೇಹಿತರೆ, welcome back to G S kitchen vlog and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಸ್ನೇಹಿತರೆ, ಇವತ್ತಿನ ಡಿಸೈನ್ನ ಹಾಕ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಹತ್ತನೇ ನಂಬರ್ದು ಕ್ರೋಶನ ತೊಗೊಂಡಿದ್ದೀನಿ. ಹನ್ನೊಂದನೇ ನಂಬರ್ ಕ್ರೋಶ ಆದ್ರೂ ಯೂಸ್ ಮಾಡ್ಕೋಬೋದು. ಹಾಗೆಯೇ ನಾನೊಂದಷ್ಟು ಡಿಸೈನ್ನ ಸ್ಯಾರಿಗೆ ಹಾಕಿ ಇಟ್ಟಿದ್ದೀನಿ. ನೋಡಿ, ಈ ಥರ ಹಾರ್ಚ್ ಡಿಸೈನ್ ಬರುತ್ತೆ. ಮತ್ತು ಮೂರು ಮೂರು ಕುಚ್ಚಿಗೆ ಜಾಗನ ಬಿಟ್ಟಿದ್ದೀನಿ. ನಾನಿಲ್ಲಿ ಪರ್ಲ್ ಬೀಡನ್ನ ಯೂಸ್ ಮಾಡಿಕೊಂಡು ಈ ಡಿಸೈನ್ನ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಗೋಲ್ಡ್ ಬೀಡನ್ನ ಕೂಡ ಯೂಸ್ ಮಾಡಿಕೊಂಡು ಡಿಸೈನ್ನ ಕಂಟಿನ್ಯೂ ಮಾಡ್ಬೋದು. ಈ ಡಿಸೈನ್ನ ನನಗೆ ಸ್ಯಾರಿನ ಕೊಟ್ಟಿದ್ದಾರಲ್ಲ ಅವರೇ ಕಸ್ಟಮರೇ ಹೇಳಿದ್ದು ಈ ತ ಇದೇ ಥರ ಡಿಸೈನ್ ಬೇಕು ಅಂತನ, ಮತ್ತು ಪರ್ಲ್ ಬೀಡೇನೆ ಹಾಕಿ ಕೊಡಿ ಅಂತನ ಹೇಳಿದರು. ಸೊ ಅದಕ್ಕೋಸ್ಕರ ನಾನು ಅದೇ ಥರ ಅವ್ರು ಯಾವ ರೀತಿ ಹೇಳಿದರು ಅದೇ ಥರ ಡಿಸೈನ್ನ ಹಾಕಿದ್ದೀನಿ. ಮತ್ತು ಆರ್ಚಿಂದನೇ ನಾನು ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸ್ಟಾರ್ಟಿಂಗ್ ನೀವು ಬೇಕಾದರೆ ಕುಚ್ಚುಗಳಿಂದನೂ ಸ್ಟಾರ್ಟ್ ಮಾಡ್ಕೋಬೋದು. ಸ್ನೇಹಿತರೆ, ಈಗ ನಾವು ಇದನ್ನೇ ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಅಂದ್ಕೊಂಡ್ರು ನಾನೇನು ಇವಾಗ ಕಂಟಿನ್ಯೂ ಮಾಡ್ತೀನಲ್ವ, ಸೊ ಅಲ್ಲಿ ಕೂಡ ನೋಡಿ ನಾವು ಥ್ರೆಡ್ ಲಾಕ್ ಮಾಡಿಕೊಂಡು ಸಿಂಗಲ್ ಕ್ರೋಶದಿಂದ ಸ್ಟಾರ್ಟ್ ಮಾಡಿರ್ತೀವಿ ಅಲ್ವಾ. ಸೊ ಇಲ್ಲೂ ಕೂಡ ನೋಡಿ ನಾನು ಇದನ್ನೇ ನಾವು ಸ್ಟಾರ್ಟಿಂಗ್ ಥ್ರೆಡ್ ಲಾಕ್ ಅಂತ ಅಂದ್ಕೊಂಡ್ರು ಒಂದು ಲಾಕ್ ಆಗಿದೆ ಅಲ್ವ. ಈಗ ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ನಾವು ಟೂ ಟೈಮ್ಸ್ ಲಾಕ್ನ ಮಾಡ್ಕೊಳ್ಳೋದ್ರಿಂದ ನಾವು ಹಾಕ್ಕೊಂಡಿರೋಂಥ not secure ಆಗಿರುತ್ತೆ. ಸೊ ಹಾಗಾಗಿ ನಾವು ಟೂ ಟೈಮ್ಸ್ ಸೆಕ್ಯೂರ್ ಮಾಡ್ಕೋಬೇಕು. ಈಗ ಎರಡು ಸಿಂಗಲ್ ಕ್ರೋಶ ಆದಮೇಲೆ ಒಂದು ಚೈನ್ನ ಹಾಕೋತೀನಿ. ಚೈನ್ ಹಾಕ್ಕೊಂಡು ಥ್ರೆಡ್ನ ಸ್ವಲ್ಪ ಮೇಲೆ ತೆಗೆದುಬಿಟ್ಟು ಒಂದು ಬೀಡನ್ನ ಹಾಕ್ಕೊಳ್ಳೋಣ. ನಾನು ಆಗಲೇ ಹೇಳ್ದಾಗೆ ಪರ್ಲ್ ಬೀಡನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಫಸ್ಟು ಥ್ರೆಡ್ಗೆ ಬೀಡನ್ನ ಹಾಕೋಬೇಕು, ನಂತರ ಥ್ರೆಡ್ಡಲ್ಲಿ ಬೀಡ್ ಲಾಕ್ ಮಾಡಿಕೊಂಡು ಕರೆಕ್ಟಾಗಿ ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಬಟ್ಟೆಗೂ ಕೂಡ ಲಾಕ್ ಮಾಡ್ಕೋಬೇಕು. ಬಟ್ಟೆಗೆ ಲಾಕ್ ಮಾಡಬೇಕಾದ್ರೆ ಎಳೆದು ಎಲ್ಲ ಲಾಕ್ ಮಾಡ್ಕೋಬೇಡಿ. ಸ್ಯಾರಿ ರಿಂಕಲ್ಸ್ ಬಂದರೆ ಡಿಸೈನ್ ಅಷ್ಟು ನೋಡೋದಕ್ಕೆ ಲುಕ್ ಕಾಣಿಸೋದಿಲ್ಲ. ಸೊ ಹಾಗಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೇ ನಾವು ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಸ್ನೇಹಿತರೆ, ನಾವು ಬಟ್ಟೆನ ಸೀದಾ ಸೈಡ್ ಇಟ್ಕೊಂಡು ನಮ್ಮ ಬಲಭಾಗದಿಂದನೇ ನಾವು ಡಿಸೈನ್ನ ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಈಗ ನಾವೇನು ಬೀಡ್ ಲಾಕ್ ಮಾಡ್ಕೊಂಡ್ವಲ್ಲ ಅಲ್ಲಿಂದನೇ ಚೈನ್ಗಳನ್ನ ಹಾಕೋಬೇಕು. ನೋಡಿ, ಇಲ್ಲಿ ನಾನು ಐದು ಚೈನ್ಗಳನ್ನ ಹಾಕ್ಕೊಂಡಿದ್ದೀನಿ. ಐದು ಚೈನ್ ಹಾಕ್ಕೊಂಡು ಬಟ್ಟೆನ ಈ ಥರ ಟರ್ನ್ ಮಾಡ್ಕೋಬೇಕು.
ಟರ್ನ್ ಮಾಡಿ ಆದಮೇಲೆ ನೋಡಿ ಇಲ್ಲಿ ಮೊದಲನೇ ಸಿಂಗಲ್ ಕ್ರೋಶ ಕಾಣಿಸ್ತಾ ಇದೆ ಅಲ್ವಾ, ಬೀಡ್ ಪಕ್ಕ, ಅಲ್ಲಿಗೆ ಈ ಐದು ಚೈನ್ನ ನಾವು ಲಾಕ್ ಮಾಡ್ಕೋಬೇಕಾಗತ್ತೆ. ಲಾಕ್ ಮಾಡಿ ಆದಮೇಲೆ ಇಲ್ಲಿಂದನೇ ಚೈನ್ನ ಹಾಕ್ಕೋಬೇಕು. ಒನ್ ಟೂ ತ್ರೀ ತ್ರೀ ಚೈನ್ನ ಹಾಕ್ಕೊಂಡು ಬಟ್ಟೆನ ನಮ್ಮ ಕಡೆ ಟರ್ನ್ ಮಾಡ್ಕೋಬೇಕು. ಟರ್ನ್ ಮಾಡಿ ಈಗೇನು ನಾವು ಫೈವ್ ಚೈನ್ ಹಾಕ್ಕೊಂಡಿರ್ತೀವಲ್ಲ ಅದರೊಳಗಡೆ ಹೋಗಿ ಥ್ರೆಡ್ನ ತೊಗೊಂಬಂದು ಈ ತ್ರೀ ಚೈನ್ನ ಲಾಕ್ ಮಾಡ್ಕೋಬೇಕು ಅಥವಾ ಒಂದು ಸಿಂಗಲ್ ಕ್ರೋಶ ಮಾಡ್ಕೋಬೇಕು. ಸ್ನೇಹಿತರೆ, ಇಲ್ಲಿ ಲಾಕ್ ಅಂತ ಅಂದರೂ ಒಂದೇ, ಹಾಗೆಯೇ ಸಿಂಗಲ್ ಕ್ರೋಶ ಅಂತ ಅಂದರೂ ಒಂದೇ. ಏನಿದು ಒಂದು ಸರಿ ಲಾಕ್ ಅಂತಾರೆ, ಒಂದು ಸರಿ ಸಿಂಗಲ್ ಕ್ರೋಶ ಅಂತಾರೆ ಅಂತ ಕನ್ಫ್ಯೂಸ್ ಮಾಡ್ಕೋಬೇಡಿ. ಈಗ ಮತ್ತೆ ತ್ರೀ ಚೈನ್ ಹಾಕ್ಕೊಂಡೆ, ಆ ತ್ರೀ ಚೈನ್ನ ಫೈವ್ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ಲಾಕ್ ಮಾಡ್ಕೋಬೇಕು. ಮತ್ತು ತ್ರೀ ಚೈನ್ ಹಾಕೋಬೇಕು. One two three three chain ಹಾಕ್ಕೊಂಡು ಆ ತ್ರೀ ಚೈನ್ನ ನೋಡಿ ಈ ಥರ ಲಾಕ್ ಮಾಡ್ಕೋಬೇಕು. ಈ ತ್ರೀ ಚೈನ್ ಲಾಕು ಒಂಥರ ಪೆಟಲ್ಸ್ ರೀತಿ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ಈ ಫುಲ್ ಆರ್ಚ್ ಕಂಪ್ಲೀಟ್ ಆದಮೇಲೆ ಒಂಥರ ಅದು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇಲ್ಲಿ ಒಟ್ಟಾಗಿ ನಾನು ಈ ಥರ ಐದು ಸರಿ ಮಾಡ್ಕೋತೀನಿ, ಅಂದರೆ ಐದು ಸರಿ ತ್ರೀ ತ್ರೀ ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೋತೀನಿ. ನಿಮಗೇನಾದರೂ ಫೋರ್ಗೆ ಅದು full five chain gap complete ಆದರೆ ಫೋರ್ ಆದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಫೈವ್ ಆದರೂ ಹಾಕ್ಕೊಳ್ಳಿ. ನೋಡಿ ಐದು ಸರಿ ತ್ರೀ ಚೈನ್ ಹಾಕಿ ಲಾಕ್ ಮಾಡ್ಕೊಂಡಿದ್ದಾಯಿತು. ಲಾಕ್ ಮಾಡಿ ಆದಮೇಲೆ ಈ ಥರ ಬಂದಿರುತ್ತೆ ಸ್ನೇಹಿತರೆ ಡಿಸೈನು. ಈಗ ಕರೆಕ್ಟಾಗಿ ನೋಡಿಕೊಂಡು ಸ್ವಲ್ಪ ಒಳಗಡೆನೆ ನಾವು ಲಾಕ್ ಮಾಡ್ಕೋಬೇಕಾಗತ್ತೆ. ಇಲ್ಲೂ ಕೂಡ ನಾವು ಎಳೆದು ಎಲ್ಲ ಲಾಕ್ ಮಾಡಬಾರ್ದು. ಆರ್ಚ್ ಕರೆಕ್ಟಾಗಿ ಅದು ಎಲ್ಲಿಗೆ ಎಂಡ್ ಆಗುತ್ತೋ ಅಲ್ಲಿಗೆ ನಾವು ಲಾಕ್ ಮಾಡ್ಕೋಬೇಕಾಗತ್ತೆ. ಲಾಕ್ ಮಾಡಿ ಆದಮೇಲೆ ನೋಡಿ ನೋಡೋದಕ್ಕೆ ಈ ಥರ ಕಾಣಿಸ್ತಾ ಇರುತ್ತೆ. ಈಗ ಇಲ್ಲಿಂದ ಇನ್ನೊಂದು ಸಿಂಗಲ್ ಕ್ರೋಶ ಮಾಡ್ಕೋಬೇಕು. ಆರ್ಚ್ ಲಾಕ್ ಆದಮೇಲೆ ಎಕ್ಸ್ಟ್ರಾ ಇನ್ನೊಂದು ಸಿಂಗಲ್ ಕ್ರೋಶ ಮಾಡ್ಕೋಬೇಕು. ಸಿಂಗಲ್ ಕ್ರೋಶ ಮಾಡಿ ಆದಮೇಲೆ ಒಂದು ಚೈನ್ ಹಾಕ್ಕೋಬೇಕು. ಚೈನ್ ಹಾಕ್ಕೊಂಡು ಥ್ರೆಡ್ನ ಸ್ವಲ್ಪ ಮೇಲೆ ತೆಗೆದುಬಿಟ್ಟು ಇಲ್ಲಿ ಇನ್ನೊಂದು ಬೀಡನ್ನ ಹಾಕ್ಕೋಬೇಕು. ಫಸ್ಟು ಥ್ರೆಡ್ಗೆ ಈ ಥರ ಬೀಡ್ ಹಾಕ್ಕೊಂಡು ಥ್ರೆಡ್ಡಲ್ಲಿ ಬೀಡ್ ಲಾಕ್ ಮಾಡ್ಕೊಳ್ಳಿ. ಅದಾದಮೇಲೆ ಬಟ್ಟೆಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಒಂದು ಲಾಕ್ನ ಮಾಡ್ಕೋಬೇಕು.
ಲಾಕ್ನ ಮಾಡಿ ಆದಮೇಲೆ ಇಲ್ಲಿಂದ ಮತ್ತೆ ನಾವು ಚೈನ್ಗಳನ್ನ ಕಂಟಿನ್ಯೂ ಮಾಡಬೇಕಾಗತ್ತೆ. One two three four five five ಚೈನ್ನ ಹಾಕ್ಕೊಂಡು, ಸ್ನೇಹಿತರೆ, ನಾನು ಆಗಲೇ ಬಟ್ಟೆನ ಟರ್ನ್ ಮಾಡಿ ಲಾಕ್ ಹಾಕೋದು ತೋರಿಸಿದ್ದೆ ಅಲ್ವಾ? ಸೊ ನೀವು ಈ ಥರ ಕೂಡ ಮಾಡಿ ಮಾಡ್ಕೋಬೋದು, ಅಂದರೆ ಈ ಥರ ಕೂಡ ಲಾಕ್ ಮಾಡ್ಬೋದು. ನೋಡಿ, ಮೊದಲನೇ ಸಿಂಗಲ್ ಕ್ರೋಶ ಏನು ಕಾಣಿಸ್ತಾ ಇದೆ ಅಲ್ವಾ, ಅಲ್ಲಿಗೆ ನೀಡಲ್ನ ಹಾಕಿ ನೋಡಿ ಈ ಥರ ಥ್ರೆಡ್ನ ಅದರೊಳಗಡೆಯಿಂದ ಪಾಸ್ ಮಾಡ್ಕೋಬೇಕು. ನೋಡಿ, ಈ ಥರ ತಗೊಂಡು ಇಲ್ಲಿಂದ ಫೈವ್ ಚೈನ್ನ ಲಾಕ್ ಮಾಡ್ಕೊಂಬಿಡೋದು ಅಷ್ಟೇ. ತುಂಬ ಈಸಿಯಾಗಿರುತ್ತೆ ಸ್ನೇಹಿತರೆ ಇದು ಕೂಡ. ಅಂದರೆ ಫಾಸ್ಟಾಗಿ ನಾವು ಡಿಸೈನ್ನ ಹಾಕ್ಕೊಂಡು ಹೋಗ್ಬೋದು ಈ ಥರ ಲಾಕ್ ಮಾಡಿಕೊಂಡು. ನಿಮ್ಗೆ ಯಾವುದು ಈಸಿ ಅಂತ ಅನಿಸಿದ್ರೆ ಅದನ್ನು ನೀವು ಹಾಕ್ಕೊಳ್ಳಿ. ಈಗ ನೋಡಿ, ಎಕ್ಸ್ಟ್ರಾ ಅಂದರೆ ಆ ಲಾಕನ್ನು ಸೇರಿಸಿ ನಾನಿಲ್ಲಿ ಎರಡು ಚೈನ್ನ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಈ ಲಾಕು ಸ್ವಲ್ಪ ಉದ್ದ ಬಂದಿರುತ್ತೆ. ಸೊ ಹಾಗಾಗಿ ನಾವು ಎರಡು ಚೈನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅಲ್ಲಿಗೆ ಮೂರು ಚೈನ್ ಕೌಂಟ್ಗೆ ಬರುತ್ತೆ ನಮಗೆ. ಈಗ ಮತ್ತೆ ಮೂರು ಚೈನ್ ಹಾಕ್ಕೋಬೇಕು, ಅದೇ ಫೈವ್ ಚೈನ್ ಗ್ಯಾಪಲ್ಲಿ ಲಾಕ್ ಮಾಡ್ಕೋಬೇಕು. ಮತ್ತು ತ್ರೀ ಚೈನ್, ಮತ್ತು ಅದೇ ಫೈವ್ ಚೈನ್ ಗ್ಯಾಪಲ್ಲಿ ಲಾಕ್. ಇದೇ ಥರ ಈ ಹಾರ್ಚಲ್ಲೂ ಕೂಡ ನಾವು ಫೈವ್ ಟೈಮ್ಸ್ ಮಾಡ್ಕೋಬೇಕಾಗತ್ತೆ. ಫೈವ್ ಟೈಮ್ಸು ಇಲ್ಲ ಫೋರ್ ಟೈಮ್ಸ್. ನೀವು ಸ್ಟಾರ್ಟಿಂಗ್ ಆರ್ಚಲ್ಲಿ ಎಷ್ಟು ತ್ರೀ ಚೈನ್ನ ಹಾಕ್ಕೊಂಡಿರ್ತೀರೋ ಅಷ್ಟನ್ನು ಹಾಕ್ಕೊಂಡು ಕಂಟಿನ್ಯೂ ಮಾಡ್ಕೊಳ್ಳಿ. ಈಗ ಫೋರ್ ಆಗಿದೆ, ಇನ್ನೂ ಒಂದು ಮಾಡ್ಕೋಬೇಕಾಗುತ್ತೆ. ನೋಡಿ, ತ್ರೀ ಚೈನ್ ಹಾಕ್ಕೊಳ್ಳೋದು, ಫೈವ್ ಚೈನ್ ಗ್ಯಾಪಲ್ಲಿ ಲಾಕ್ ಮಾಡ್ಕೊಳ್ಳೋದು. ಈಗ ಹಾರ್ಚ್ ನೋಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸ್ಟ್ರೈಟಾಗಿ ನೋಡಿ ಈ ಥರ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿ ಆದಮೇಲೆ ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಸಿಂಗಲ್ ಕ್ರೋಶ ಮಾಡಿ ಆದಮೇಲೆ ನೋಡಿ ಹಾರ್ಚ್ ಈ ಥರ ಕಾಣಿಸ್ತಾ ಇರುತ್ತೆ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಿದ್ದೀರಲ್ವ, ನಾನೇನು ಮಾಡಿದ್ದೀನಿ ಅಂದರೆ ಮೂರು ಹಾರ್ಚನ್ನ ಮಾಡಿಕೊಂಡು ಕುಚ್ಚು ಹಾಕೋದಕ್ಕೆ ಅಂತ ಗ್ಯಾಪ್ನ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ನಾಲ್ಕು ಹಾರ್ಚನ್ನ ಮಾಡಿಕೊಂಡು ಕುಚ್ಚಿಗೆ ಜಾಗ ಬಿಡ್ಬೋದು, ಅಥವಾ ಐದು ಹಾರ್ಚ್ ಮಾಡಿ ಕೂಡ ಬಿಟ್ಕೋಬೋದು. ಈಗ ಮತ್ತೆ ನಾನು ಹಾರ್ಚನ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ನೋಡಿ, ಬೀಡನ್ನ ಹಾಕ್ಕೊಂಡು ಥ್ರೆಡ್ಡಲ್ಲಿ ಬೀಡ್ ಲಾಕ್ ಮಾಡಿ ನಂತರ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿ ಆದಮೇಲೆ ಅಲ್ಲಿಂದನೇ ನಾವು ಐದು ಚೈನ್ನ ಹಾಕ್ಕೋಬೇಕು. ತ್ರೀ ಫೋರ್ ಫೈವ್ ಐದು ಚೈನ್ ಹಾಕ್ಕೊಂಡು ಬೀಡ್ ಪಕ್ಕ ನೋಡಿ ಸಿಂಗಲ್ ಕ್ರೋಶ ಕಾಣಿಸ್ತಾ ಇದೆ ಅಲ್ವಾ, ಆ ಸಿಂಗಲ್ ಕ್ರೋಶ ಒಳಗಿಂದ ಥ್ರೆಡ್ನ ಈ ಥರ ಪಾಸ್ ಮಾಡ್ಕೋಬೇಕು. ಪಾಸ್ ಮಾಡಿಕೊಂಡು ಆ ಫೈವ್ ಚೈನ್ನ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿ ಆದಮೇಲೆ ಇಲ್ಲಿಂದಲೇ ನಾವು ಚೈನ್ಗಳನ್ನ ಹಾಕೋಬೇಕು. ಸ್ನೇಹಿತರೆ, ಇಲ್ಲಿ ನಾನು ಫೈವ್ ಚೈನ್ ಲಾಕ್ನು ಸೇರಿಸಿ ಬರೀ ಟೂ ಚೈನ್ ಮಾತ್ರ ಹಾಕ್ಕೋತೀನಿ. ಅದನ್ನು ಸೇರಿಸಿದ್ರೆ ತ್ರೀ ಚೈನ್ ಆಗುತ್ತೆ. ಯಾಕಂದರೆ ನಾವು ಈ ಥರ ಲಾಕ್ ಮಾಡ್ಕೊಂಡಾಗ ಅದು ಲಾಕ್ ಸ್ವಲ್ಪ ಉದ್ದವಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಆ ಥರ ಮಾಡ್ಕೋತೀನಿ. ಈಗ ಆರ್ಚ್ ಫುಲ್ಲು ಕಂಪ್ಲೀಟ್ ಮಾಡ್ಕೋತೀನಿ. ಏನಂದರೆ ಯಾಕಂದರೆ ಇಲ್ಲಿ ಬರೀ ತ್ರೀ ಚೈನ್ ಹಾಕೊಂಡು ಲಾಕ್ ಮಾಡೋದೇ ಅಲ್ವಾ, ಅಂತ ಕಷ್ಟ ಏನೂ ಇಲ್ಲ ಸ್ನೇಹಿತರೆ ಡಿಸೈನು. ಸೊ ಹಾಗಾಗಿ ನೋಡಿ, ನಾನು ಆರ್ಚನ್ನ ಕಂಪ್ಲೀಟ್ ಮಾಡಿಕೊಂಡು ಲಾಕ್ ಮಾಡ್ಕೊಂಡಿದ್ದೀನಿ. ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶನ ಮಾಡಿಬಿಟ್ಟು ಕುಚ್ಚಿಗೆ ಚೈನ್ಗಳನ್ನ ಹಾಕೋಬೇಕು. ಇಲ್ಲಿ ನಾನು ಕುಚ್ಚಿಗೆ ನಾಲ್ಕು ಚೈನ್ನ ಹಾಕ್ಕೊಂಡು ಲಾಕ್ ಮಾಡ್ಕೋತೀನಿ. ನೀವು ಬೇಕಿದ್ದರೆ ಐದು ಚೈನ್ ಹಾಕಿ ಕೂಡ ಲಾಕ್ ಮಾಡ್ಬೋದು. ಈಗ ನಾಲ್ಕು ಚೈನ್ ಹಾಕಿದ್ದಾಯ್ತಲ್ವ, ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಈ ಕುಚ್ಚಿಗೆ ಚೈನ್ ಹಾಕಬೇಕಾದ್ರೂ ಅಷ್ಟೇ ಎಳೆದು ಎಲ್ಲ ಲಾಕ್ ಮಾಡಬೇಡಿ, ಕರೆಕ್ಟಾಗಿ ನೋಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೇ ಲಾಕ್ ಮಾಡ್ಕೋಬೇಕು. ಈಗ ಮತ್ತೆ ನಾಲ್ಕು ಚೈನ್ ಹಾಕ್ಕೊಂಡೆ ಮತ್ತೆ ಲಾಕ್ ಮಾಡ್ಕೋತಾ ಇದ್ದೀನಿ. ಈಗ ಮತ್ತೆ ಫೋರ್ ಚೈನ್ ಹಾಗೆಯೇ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಒಂದು ಲಾಕ್ ಮಾಡ್ಕೊಳ್ಳೋದು. ಇಲ್ಲಿ ಸ್ನೇಹಿತರೆ ನಾನು ಒಟ್ಟು ಮೂರು ಕುಚ್ಚಿಗೆ ಥ್ರೆಡ್ನ ಬಿ ಸಾರಿ ಮೂರು ಕುಚ್ಚು ಹಾಕ್ಕೊಳ್ಳೋದಕ್ಕೆ ಅಂತ ಗ್ಯಾಪ್ನ ಬಿಟ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಒಂದೊಂದೇ ಕುಚ್ಚಿಗೂ ಕೂಡ ಜಾಗ ಬಿಡ್ಬೋದು ಅಥವಾ ಎರಡು ಹಾಕ್ಕೋಬೋದು, ಮೂರು ಬೇಕಂದರೆ ಮೂರೂ ಹಾಕ್ಕೋಬೋದು. ನಿಮ್ಮ ಇಷ್ಟ ಸ್ನೇಹಿತರೆ, ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಸ್ವಲ್ಪ ಚೇಂಜಸ್ನ ಮಾಡ್ಕೋಬೋದು. ಈಗ ಮೂರು ಚೈನ್ ಹಾಕಿದ್ದಾದಮೇಲೆ ನೋಡಿ ಥ್ರೆಡ್ನ ಸ್ವಲ್ಪ ಮೇಲೆ ತೆಗೆದುಬಿಟ್ಟು ಒಂದು ಬೀಡನ್ನ ಹಾಕ್ಕೋತೀನಿ. ನಾವೇನು ಯಾವ ರೀತಿ ಮೊದಲನೇ ಆರ್ಚೆಲ್ಲ ಮಾಡ್ಕೊಂಡು ಬಂದ್ವಿ ಅಲ್ವಾ, ಅದೇ ರೀತಿ ಇನ್ನು ಸ್ಯಾರಿ ಕಂಪ್ಲೀಟ್ ಆಗೋವರೆಗೂ ನಾವು ಡಿಸೈನ್ನ ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕಾಗತ್ತೆ. ನಾನು ಡಿಸೈನ್ ಕಂಪ್ಲೀಟ್ ಮಾಡಿ ತೋರಿಸ್ತೀನಿ ಸ್ನೇಹಿತರೆ ಯಾವ ಥರ ಬಂದಿರುತ್ತೆ ಅಂತ.
ನೋಡಿ, ಇನ್ನೂ ಇಷ್ಟು ಹಾಕ್ಕೊಳ್ಳೋದಿದೆ ನಂದು ಬಾಕಿ ಸ್ನೇಹಿತರೆ. ಕೊನೆಯಲ್ಲಿ ನೋಡಿ ನಾನು ಮೂರು ಕುಚ್ಚು ಹಾಕ್ಕೊಂಡು ಒಂದು ಆರ್ಚ್ ಮಾತ್ರ ಇಡಿಸ್ತು ನನಗೆ. ನಿಮಗೆ ಎಷ್ಟು ಆರ್ಚ್ ಇಡಿಸುತ್ತೋ ಅಷ್ಟು ಆರ್ಚನ್ನ ನೀವು ಮಾಡ್ಕೊಳ್ಳಿ. ಅದಾದಮೇಲೆ ಕುಚ್ಚುಗಳನ್ನ ಕೂಡ ಕಟ್ಟಿ ತೋರಿಸಿದ್ದೀನಿ ನೋಡಿ, ಈ ಥರ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಸಿಂಪಲ್ ಡಿಸೈನು, ಎಲ್ಲರೂ ಒಮ್ಮೆ ಟ್ರೈ ಮಾಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಯಾವಾಗಲೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.